ತೆಂಕುತಿಟ್ಟದ ಬಣ್ಣದ ವೇಷಗಾರಿಕೆ ಯಕ್ಷಗಾನ ರಂಗದ ವಿಸ್ಮಯಟು ಒಂಜಿ. ಅನುಭವಿ ಹಿರಿಯ ಕಲಾವಿದರು ಈ ಪ್ರಕಾರಗ್ ವಿಶೇಷ ಕೊಡುಗೆ ಕೊಡ್ತೇರು. ಅವ್ವೇ ಪರಂಪರೆದ ಜಾಡಡು ಪೊಸ ಆವಿಷ್ಕಾರದೊಟ್ಟಿಗೆ ಜನಕ್ಲಿನ ಉಡಲ್ ಗೆಂದಿನ ಕಲಾವಿದರು ಸಿದ್ದಕಟ್ಟೆ ಸದಾಶಿವ ಶೆಟ್ಟಿಗಾರ್ ಒರಿ ಪ್ರಯೋಗಶೀಲ ಬಣ್ಣದ ವೇಷಧಾರಿ ಪಂಡದು ಹಿರಿಯ ಯಕ್ಷಗಾನ ವಿದ್ವಾಂಸರು ಡಾಕ್ಟರ್ ಎಂ ಪ್ರಭಾಕರ್ ಜೋಶಿ ತೆರಿಪಾದರು.
ಸಜಯತಿ ಸಿಂಧುರವದನೋ ದೇವೋ ಯತ್ಪಾದ ಪಂಕಜ ಸ್ಮರಣಂ ವಾಸರಮಣಿರಿವ ತಮಸಾಂ ರಾಶಿನ್ನಾಶಯತಿ ವಿಘ್ನಾನಾಂ. ಯಾ ದೇವಿ ಸರ್ವಭೂತೇಷು ಕಲಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಆತ್ಮೀಯ ಕಲಾಬಂಧುಗಳೇ, ಅಳಕೆ ರಾಮಯ್ಯ ರೈ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳೇ, ಮಿತ್ರರೇ, ಕಲಾವಿದರ ಸದಾಶಿವ ಶೆಟ್ಟಿಗಾರ್ ಮತ್ತು ಅವರ ಕುಟುಂಬದವರೇ, ಒಂದು ವಿಶಿಷ್ಟವಾದ ಪ್ರಕಲ್ಪ. ಅಳಕೆ ರಾಮಯ್ಯಗಳು ಯಕ್ಷಗಾನದಲ್ಲಿ ದೊಡ್ಡ ಹೆಸರನ್ನು, ಇಷ್ಟ ಲೆಜೆಂಡ್ ಅದು. ಅವರು ಆ ಕಾಲಕ್ಕೆ 58-60 ತಿರುಗಾಟ ಮಾಡಿದ ದಾಖಲೆ ಆಗಿತ್ತು. ಆಮೇಲೆ ಬೇರೆಯವರು ಮಾಡಿದರು. 27ನೇ ಇಸುವೆಯಲ್ಲಿ ಕುಂಬಳೆಯ ಅಂಥದ್ದು,
ಕಣಿಪುರ. ಕಣಿಪುರ.
ಕಣಿಪುರ ಕುಂಬಳೆಯ ಅದು ಅಂಥದ್ದು ದೊಡ್ಡ ಗುತ್ತಿನ ಇಚ್ಲಂಪಾಡಿ ಮೇಳದ ಗೆಜ್ಜೆ ಕಟ್ಟಿ 85ರಲ್ಲಿ ಕಟೀಲು ಎಲ್ಲ ಬಹಳ ವಿಸ್ತಾರವಾಗಿ ಹೇಳ್ತಿದ್ದಾರೆ.
ಇಚ್ಚಲಂಪಾಡಿ ಮೇಲೆ.
ಆಮೇಲೆ ಅವರ ಮೇಲೆ ಪುಸ್ತಕಗಳೆಲ್ಲ ಬಂದಿವೆ. ನಾನು ಅವರ ಸಹಕಲಾವಿದ ಅನ್ನೋದು ನನಗೆ ತುಂಬ ಹೆಮ್ಮೆಯ ವಿಷಯ. ವೇಷವೂ ಮಾಡಿದ್ದೇನೆ ನಾನು. ವೇಷ ಅಂದರೆ ಅವರು ಕುಣಿಯುವುದು, ನಾವು ನೋಡುವುದಷ್ಟೇ. ಅಂಥದ್ದೇ ವೇಷ ಅದು. ಸುಧರ್ಮ ಕಾಳಗದ ಒಂದು ಅವರ ಅರ್ಜುನನ ಸುಧರ್ಮ ನನ್ನ ಕೃಷ್ಣ ಎಲ್ಲ ಆಗಿದೆ. ತಾಳಮುದ್ರೆಯಲ್ಲಿ ನಾವು ರಾಮಕುಂಜ, ಕಿನ್ನಿಗೋಳಿ, ಬೇಲಾಡಿ, ಕಾರ್ಕಳ ಹೀಗೆ ತುಂಬ ಕಡೆ ಒಟ್ಟಿಗೆ ಅರ್ಥ ಹೇಳಿದ್ದೇವೆ. ಮತ್ತು ವೈಯಕ್ತಿಕವಾಗಿ ನಮಗೆ ತುಂಬ ಸಂಪರ್ಕ ಇತ್ತು. ನಾನು ಕರ್ನಾಟಕ ಮೇಳದ ಇರಾ ಕುಂಡಾವು ಕರ್ನಾಟಕ ಮೇಳಗಳ ಚೌಕಿಗೆ ಒಬ್ಬ ಕಾಯಂ ವಿಸಿಟರ್. ರಾಮಯ್ಯಗಳು ನಮಗೆ ವಯಸ್ಸಿನ ಅಂತ ತುಂಬ ಇದ್ದರು, ತುಂಬ ಆತ್ಮೀಯತೆಯಿಂದ ಇದ್ದವರು, ಒಬ್ಬ ಶ್ರೇಷ್ಠ ಕಲಾವಿದರು, ಪರಿಪೂರ್ಣ ಕಲಾವಿದ. ತೆಂಕುತಿಟ್ಟಿನ ಪುರಾತನದಿಕ ಅಗ್ರಮಾನ್ಯ. ಅವರ ಮೇಲೆ ಬಂದಿರುವ ಉದಯವಾಣಿಯ ದೊಡ್ಡ ಪ್ರಧಾನ ಲೇಖನ ನಾನು ಬರೆದಿರೋದು. ಅದು ಏನಾಗಿದೆ ಅಂದರೆ ಕೆಲವು ಯೋಗಗಳು, ನನ್ನ 89 ಲೇಖನಗಳ ಕಳೆದೋಯಿತು. ಇವರು ಬಂಟರ ಒಡ್ಡಲಗ ಮಾಡುವಾಗ ಬಂಟ ಕಲಾವಿದರು ಉಳಿದು ಹೋದರಲ್ಲಿ ಇವರಿಗಾಗಿ. ಆ ದಿವಸ ಅವರನ್ನು ತೆಕ್ಕೊಂಡು ಇಡೀ ಜೆರಾಕ್ಸ್ ತೆಕ್ಕೊಂಡು ಹಿಂದೆ ಕೊಟ್ಟಿದ್ದಾರೆ ಆ ಕಟ್ಟ, ಅದು ಇವತ್ತಿಗೂ ಇಲ್ಲ. ಇದೆಲ್ಲ ಕೆಲವು ಬೇಸರದ ಒಂದು ಸಂತೋಷದ ವಿಷಯಗಳು ಒಟ್ಟೊಟ್ಟಿಗೆ. ರಾಮಯ್ಯಗಳು ನಮ್ಮವರು, ಅವರ ಮಕ್ಕಳು ಅಳಿಯಂದಿರು ಸೇರಿಕೊಂಡು ಒಂದು ಹೊಸ ಪ್ರಕಲ್ಪ ಮಾಡಿದ್ದಾರೆ. ಸನ್ಮಾನ ನಿಧಿ ಪ್ರಶಸ್ತಿ ಎಲ್ಲ ಇದ್ದದ್ದೇ, ಇದು ಸ್ವಲ್ಪ ಸಹಾಯವೇ ಆಗುವ ರೀತಿಯಲ್ಲಿ ಅದನ್ನು ಮಾಡಿರುವುದು ಬಹಳ ಪ್ರಶಂಸನೀಯವಾದ. ಈಗ 15 ವರ್ಷ ಆಯಿತು ಕಾಣ್ತದೆ.
ಇದೇ ಬಳಗದವರು ಸೇರಿದ್ದಾರೆ, ಉಮೇಶ್ ಶೆಟ್ಟರು ಮತ್ತು ಅವರ ಅಳಿಯಂದಿರು, ಮೊಮ್ಮಕ್ಕಳು. ಅದರಲ್ಲಿ ನಾವು ಪಾಲಾಗಿರುವುದಂದ್ರೆ ಅದರಲ್ಲಿ
ಬೆಂಗಳೂರುದ ಅಳಿಕೆ ರಾಮಯ್ಯ ರೈ ಸ್ಮಾರಕ ಟ್ರಸ್ಟ್ ವತಿರ್ದು ಪುಗರ್ತದ ಯಕ್ಷಗಾನ ಕಲಾವಿದರು ಸದಾಶಿವ ಶೆಟ್ಟಿಗಾರರಿಗೆ ಗೃಹ ಸಮ್ಮಾನದೊಟ್ಟಿಗೆ ಅಳಿಕೆ ರಾಮಯ್ಯ ರೈ ಯಕ್ಷ ಸಹಾಯ ನಿಧಿ ಪ್ರದಾನ ಮಲ್ತಿನ ಈ ಕಾರ್ಯಕ್ರಮದ ಟ್ರಸ್ಟ್ದ ಮುಖ್ಯ ಸಲಹೆಗಾರರಾದ ಡಾಕ್ಟರ್ ಎಂ ಪ್ರಭಾಕರ್ ಜೋಶಿ ಪಾತಿರಿಯರು. ನನೊರಿ ಸಲಹೆಗಾರರು ಬೊಕ್ಕ ಸದಾಶಿವ ಶೆಟ್ಟಿಗಾರರೇನ ಒಡನಾಡಿ ಹಿರಿಯ ಯಕ್ಷಗಾನ ಕಲಾವಿದರು ಉಬರಡ್ಕ ಉಮೇಶ್ ಶೆಟ್ಟಿ ಅಭಿನಂದನೆದ ಪಾತೆರ ಪಂಡೇರು.
ಯಕ್ಷಗಾನ ಕ್ಷೇತ್ರದಲ್ಲಿ ಬಣ್ಣದ ವೇಷದಲ್ಲಿ ಪ್ರಸಿದ್ಧಿಯನ್ನು ಪಡೆದವರು ಸದಾಶಿವ ಶೆಟ್ಟಿಗಾರರು. ಕಟೀಲು ಮೇಳದಲ್ಲಿ ಕೆಲವಾರು ವರ್ಷ ಕಲಾ ಸೇವೆಯನ್ನು ಮಾಡಿದವರು. ಹಾಗೆ ಧರ್ಮಸ್ಥಳ ಮೇಳದಲ್ಲಿ ನಾವು ಜೊತೆಯಾಗಿ ಕೆಲವು ವರ್ಷಗಳನ್ನು ಕಳೆದಿದ್ದೇವೆ. ಈಗ ಸದ್ಯ ಹನುಮಗಿರಿ ಮೇಳದಲ್ಲಿದ್ದೇವೆ. ಉತ್ತಮ ಬಣ್ಣದ ವೇಷಧಾರಿ, ಸಜ್ಜನ, ಎಲ್ಲ ಕಲಾವಿದರೊಂದಿಗೆ ಬಹಳಷ್ಟು ಅನ್ಯೋನ್ಯತೆಯಿಂದ ಪ್ರೀತಿಯಿಂದ ಬದುಕನ್ನು ಸಾಗಿಸಿದವರು. ಅಂಥವರಿಗೆ ಕೀರ್ತಿಶೇಷ ಅಳಿಕೆ ರಾಮಯ್ಯರವರ ಸ್ಮಾರಕ ನಿಧಿ ಸಿಗುವುದಂದರೆ ಕಲಾವಿದರ ಅಂತ ನಮಗೆಲ್ಲ ಹೆಮ್ಮೆ. ಆದಷ್ಟು ಬೇಗ ಅವರು ಆರೋಗ್ಯವಂತರಾಗಲಿ, ಮತ್ತೆ ರಂಗದಲ್ಲಿ ವೇಷ ಮಾಡುವಂತಹ ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ಈ ಮೂಲಕ ಪ್ರಾರ್ಥಿಸ್ತೇನೆ.
ಆಯ್ಕೆ ಸಮಿತಿ ಸಂಚಾಲಕರು ಪ್ರೊಫೆಸರ್ ಭಾಸ್ಕರ್ ರೈ ಕುಕ್ಕುವಳ್ಳಿ ಪ್ರಾಸ್ತಾವಿಕವಾದ ಪಾತೆರೊಂದು ಬಣ್ಣದ ಮಾಲಿಂಗಜ್ಜನ ಗರಡಿಡು ಪಳಗಿನ ಸದಾಶಿವ ಶೆಟ್ಟಿಗಾರ್ ಪಾರಂಪರಿಕ ಶೈಲಿ, ಪೊಸತನದ ಮೆರುಗು ಬೊಕ್ಕ ಪ್ರಬುದ್ಧ ಮಾತುಗಾರಿಕೆದ ಮೂಲಕ ಭರವಸೆದ ಬಣ್ಣದ ವೇಷಧಾರಿಯಾದ ಬುಲೆದು ಬತ್ತಿನಾರು. ಗಜೇಂದ್ರ ಮೋಕ್ಷದ ಮಕರ, ರಾಮಕಾರುಣ್ಯದ ಕಾಕಾಸುರ ಅರ್ಣನೆ ಪರಿಕಲ್ಪನೆದ ವಿಶಿಷ್ಟ ಮಾದರಿಲು. ಇತ್ತೆ ಅಜ್ಪ ವರ್ಷಡು ಗಂಭೀರ ಕಾಯಿಲೆಗೆ ತುತ್ತಾದ ದಿಂಜ ಆರ್ಥಿಕ ಸಂಕಷ್ಟಡೊಪ್ಪುನ ಅರೆಗು ಚಿಕಿತ್ಸೆಗಾದ ಮಲ್ಲ ದುಡ್ಡು ಬೋಡಾತಂಡು. ಕಲಾಭಿಮಾನಿಲು ಉದಾರವಾದ ಸ್ಪಂದಿಸಾಣ ಮಾತ್ರ ಯಕ್ಷಗಾನ ರಂಗಡು ದುಂಬಗ್ಲ ಆರು ಬೆನಿಯರಾವು. ಸಗಾಯ ಮಲ್ಪುನಕ್ಲು ದೂರವಾಣಿ ಸಂಖ್ಯೆ, ಗೂಗಲ್ ಪೇ ನಂಬರ್ 9845034314 ಇಂದೇನು ಸಂಪರ್ಕಿಸಾವಲಿ ಪಂಡದು ಸಾರ್ವಜನಿಕರಿಡ ಮನವಿ ಮಲ್ತೇರು.
ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಹಾಗೆ ಸ್ಥಳದೇವರನ್ನೆಲ್ಲ ಪ್ರಾರ್ಥನೆ ಮಾಡಿಕೊಂಡು ಇವತ್ತು ವಿಶೇಷವಾಗಿ ನಾವು ಸಿದ್ಧಕಟ್ಟೆಗೆ ಬಂದಿದ್ದೇವೆ. ಇಲ್ಲಿ ತೆಂಕುತಿಟ್ಟಿನ ಯಕ್ಷಗಾನದ ಪ್ರಸಿದ್ಧ ಬಣ್ಣದ ವೇಷಧಾರಿಗಳಾದಂಥ ಸಿದ್ಧಕಟ್ಟೆ ಸದಾಶಿವ ಶೆಟ್ಟಿಗಾರವರ ಮನೆಯಲ್ಲಿದ್ದೇವೆ. ಅವರ ಶ್ರೀಮತಿ ಕಲಾವತಿ ಮತ್ತು ಮಕ್ಕಳು ಕೂಡ ನಮ್ಮ ಜೊತೆ ಇದ್ದಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ದಿವಂಗತ ಅಳಿಕೆ ರಾಮಯ್ಯ ಶೆಟ್ಟರು, ರಾಮಯ್ಯ ರೈಗಳು ಯಕ್ಷಗಾನ ಕ್ಷೇತ್ರದ ಒಂದು ದಂತಕತೆ. ಆ ಅಳಿಕೆ ರಾಮಯ್ಯ ರೈಗಳ ಹೆಸರಿನಲ್ಲಿ ಅಳಿಕೆ ರಾಮಯ್ಯ ರೈ ಸ್ಮಾರಕ ಟ್ರಸ್ಟ್ ಎನ್ನುವಂಥ ಒಂದು ಟ್ರಸ್ಟನ್ನು ಕಳೆದ ಒಂದು 10-15 ವರ್ಷಗಳ ಹಿಂದೆ ರಚನೆ ಮಾಡಿ ಅವರ ಮಕ್ಕಳು ಮತ್ತು ಅವರ ಕುಟುಂಬ ಪರಿವಾರ ಸೇರಿಕೊಂಡು ಅದನ್ನು ನಡೆಸ್ತಾ ಇದೆ. ಪ್ರತಿ ವರ್ಷ ಕೂಡ ಒಬ್ಬ ಕಲಾವಿದರನ್ನು, ಒಬ್ಬ ಹಿರಿಯ ಪ್ರಸಿದ್ಧ ಕಲಾವಿದರನ್ನು ಆಯ್ಕೆ ಮಾಡಿ ಅಳಿಕೆ ಸಹಾಯ ನಿಧಿ ಅಂತ ನಾವು ಕೊಡ್ತಾ ಬಂದಿದ್ದೇವೆ. ಅದನ್ನು ಅಳಿಕೆ ಪ್ರಶಸ್ತಿ ಎನ್ನುವುದಕ್ಕಿಂತಲೂ ಕಲಾವಿದರಿಗೆ ಒಂದು ಪ್ರಯೋಜನ ಆಗುವ ರೀತಿಯ ನಿಧಿಯನ್ನು ಕೊಡುವ ಮೂಲಕ ನಾವು ಮನೆಗೆ ಹೋಗಿ ಗೃಹ ಸನ್ಮಾನದ ಮೂಲಕ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಬಂದಿದ್ದೇವೆ. ಆ ಪ್ರಯುಕ್ತ ಈಗ ಈ ವರ್ಷ ನಾವು ಆಯ್ಕೆ ಮಾಡಿರುವಂಥದ್ದು ಸಿದ್ದಕಟ್ಟೆ ಸದಾಶಿವ ಶೆಟ್ಟಿಗಾರವರನ್ನು. ಸುಮಾರು ಯಕ್ಷಗಾನ ರಂಗದಲ್ಲಿ 40, 45 ವರ್ಷ ತಿರುಗಾಟ ಮಾಡಿದವರು. ಕಟೀಲು ಮೇಳ ಇರ್ಬೋದು, ಧರ್ಮಸ್ಥಳ ಮೇಳ ಇರ್ಬೋದು, ಹನುಮಗಿರಿ, ಹಾಗೆ ಬೇರೆ ಬೇರೆ ಮೇಳಗಳಲ್ಲಿ ಅವರು ತಿರುಗಾಟ ಮಾಡಿ ಪ್ರಸ್ತುತ ಡಾಕ್ಟರ್ ಕೆ ಶ್ಯಾಮ್ ಭಟ್ ಅವರ ಹನುಮಗಿರಿ ಮೇಳದಲ್ಲಿ ಅವರು ಸೇವೆಯನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಮೊದಲು ಅವರು ಎಡನೀರು ಮೇಳದಲ್ಲಿ ಮತ್ತು ಹೊಸನಗರ ಮೇಳದಲ್ಲಿ ಕೂಡ ಅವರ ಸಂಚಾಲಕತ್ವದಲ್ಲಿ ಇದ್ದದ್ದು. ಬಹುಶಃ ತೆಂಕುತಿಟ್ಟಿನ ಈಗಿನ ಒಂದು ಪ್ರಸ್ತುತ ಸ್ಥಿತಿಯಲ್ಲಿ ಯಕ್ಷಗಾನದ ಬಣ್ಣದ ವೇಷದ ಒಂದು ಸರ್ವಾಂಗ ಪರಿಪೂರ್ಣ ಕಲಾವಿದರು ಅಂತ ಹೇಳಿದರೆ ನಮಗೆ ಸಿದ್ದಕಟ್ಟೆ ಸದಾಶಿವ ಶೆಟ್ಟಿಗಾರ್. ಯಾಕಂದರೆ ಬಣ್ಣದ ಮಾಲಿಂಗರ ಒಂದು ಪಡಿಯಚ್ಚಾಗಿ ಇವತ್ತು ರಂಗದಲ್ಲಿ ವೇಷದಲ್ಲಾಗಲಿ ಮಾತುಗಾರಿಕೆಯಲ್ಲಾಗಲಿ ಬಹುಶಃ ಇತರ ವೇಷಧಾರಿಗಳಲ್ಲಿ ಕಾಣದಂಥ ಒಂದು ವಿಶಿಷ್ಟತೆ ಅವರಲ್ಲಿದೆ. ಆ ಕಾರಣಕ್ಕಾಗಿ ಅವರನ್ನು ಹಿರಿಯರಾದ ಜೋಶಿಯವರು ಮತ್ತು ಅವರ ಒಡನಾಡಿಗಳಾದಂಥ ಉಮೇಶ್ ಶೆಟ್ಟಿ ಉಬರಡ್ಕ ನಾವೆಲ್ಲ ಸೇರಿಕೊಂಡು ಆಯ್ಕೆ ಮಾಡಿರುವಂಥದ್ದು. ಈ ಒಂದು ಟ್ರಸ್ಟಿನ ಮುಖ್ಯಸ್ಥರಾಗಿರ್ತಕ್ಕಂತಹ ಅಡಿಕೆ ದುರ್ಗಾ ಪ್ರಸಾದ್ ಶೆಟ್ಟಿಯವರು ರೈಯವರು ನಮ್ಮ ಜೊತೆ ಇದ್ದಾರೆ. ಅವರು ಅಳಿಕೆಯವರ ಮಗ, ಹಾಗೆ ಅವರ ಮಗಳ ಗಂಡ ಅಳಿಯ ರಾಮ್ ನಮ್ಮ ಮಹಾಬಲ ರೈಯವರು ಭಜನಿಗುತ್ತು ಅವರು ನಮ್ಮ ಜೊತೆ ಇದ್ದಾರೆ. ಈ ಆಯ್ಕೆ ಮಂಡಳಿಯ ಮುಖ್ಯಸ್ಥರಾದಂತಹ ಮತ್ತು ಪ್ರಧಾನ ಸಲಹೆಗಾರರಾಗಿರತಕ್ಕಂತಹ ಯಕ್ಷಗಾನದ ವಿದ್ವಾಂಸರು ಪ್ರಭಾಕರ ಜೋಶಿಯವರು ನಮ್ಮ ಜೊತೆ ಇದ್ದಾರೆ. ಹಾಗೆ ಯಕ್ಷಗಾನದ ಹಿರಿಯ ಕಲಾವಿದರು ಧರ್ಮಸ್ಥಳ ಮತ್ತು ಬೇರೆ ಬೇರೆ ಮೇಳಗಳಲ್ಲಿ ಕೆಲಸ ಮಾಡಿ ಈಗ ಪ್ರಸ್ತುತ ಹನುಮಗಿರಿ ಮೇಳದಲ್ಲಿ ಕಲಾವಿದರಾಗಿ ದುಡಿತಿರುವಂತಹ ಅಳಿಕೆಯವರ ಅಳಿಯ ನಮ್ಮ ಉಬರಡ್ಕ ಉಮೇಶ್ ಶೆಟ್ಟಿಯವರು ನಮ್ಮ ಜೊತೆ ಇದ್ದಾರೆ. ಹಾಗೆ ಅಳಿಕೆಯವರ ಮೊಮ್ಮಗ ಅಶೋಕ್ ಶೆಟ್ಟಿಯವರು ಕೂಡ ಇದ್ದಾರೆ. ಹಾಗೆ ನಮ್ಮ ಸಮಿತಿಯ ಹರೇಕಳ ಲಕ್ಷ್ಮೀನಾರಾಯಣ ರೈಯವರು ಕೂಡ ನಮ್ಮ ಜೊತೆ ಇದ್ದಾರೆ. ನಾವೆಲ್ಲ ಇಲ್ಲಿ ಮನೆಗೆ ಬಂದಿದ್ದೇವೆ. ನಿನ್ನೆ ಕೂಡ ಕ್ಯಾಂಪಿನಲ್ಲಿ ಇದ್ದು ಇವತ್ತು ಶೆಟ್ಟಿಗಾರರು ಮನೆಗೆ ಬಂದವರು. ಈಗಲೂ ಕೂಡ ಅವರು ದುಡಿತಾ ಇದ್ದಾರೆ. ಸ್ವಲ್ಪ ಶಾರೀರಿಕವಾಗಿ ಸ್ವಲ್ಪ ಅಸ್ವಾಸ್ಥ್ಯದಿಂದ ಇದ್ದಾರೆ. ಅವರು ಬೇಗ ಗುಣಮುಖರಾಗಬೇಕು. ಆ ಮೂಲಕ ಯಕ್ಷಗಾನಕ್ಕೆ ಅವರ ಸೇವೆ ಇನ್ನೂ ಸಂದಾಯ ಆಗಬೇಕು. ಇನ್ನೂ ಸಣ್ಣ ವಯಸ್ಸು ಅವರು, 60 ಸಮೀಪಿಸ್ತಾ ಇದೆ ಅಷ್ಟೇ. ಇನ್ನೂ ಕೂಡ ಈ ರಂಗದಲ್ಲಿ ತುಂಬ ಅವರಿಂದ ಸಾಧನೆ ಆಗಲಿಕ್ಕಿದೆ. ಮತ್ತು ಎಲ್ಲರೂ ಮೆಚ್ಚಿದಂಥ ಒಬ್ಬ ಪರಿಪೂರ್ಣ ಕಲಾವಿದ. ನಮಗೆಲ್ಲ ಅವರು ಒಂದು ರೀತಿಯಲ್ಲಿ ಅಭಿಮಾನ ಉಂಟು ಅವರಲ್ಲಿ. ಹಾಗಾಗಿ ದೇವರವರಿಗೆ ಆರೋಗ್ಯವನ್ನು ಕೊಡಬೇಕು. ಅವರ ಶ್ರೀಮತಿಯವರು ಕೂಡ ಸ್ವಲ್ಪ ಅನಾರೋಗ್ಯದಿಂದಿದ್ದಾರೆ. ಇಡೀ ಕುಟುಂಬಕ್ಕೆ ಆ ಶ್ರೇಯಸ್ಸನ್ನು ಭಗವಂತ ಕೊಡಬೇಕು ಅಂತ ಪ್ರಾರ್ಥಿಸಿಕೊಂಡು ಈ ಒಂದು ಸಹಾಯ ನಿಧಿಯನ್ನು ಅವರಿಗೆ ನಾವು ಕೊಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಹಿರಿಯರು, ಯಕ್ಷಗಾನದ ವಿದ್ವಾಂಸರು ಆಗಿರತಕ್ಕಂತಹ ಡಾಕ್ಟರ್ ಎಂ ಪ್ರಭಾಕರ್ ಜೋಶಿಯವರು ಎರಡು ಮಾತಾಡಬೇಕು ಅಂತ.
ಅಳಿಕೆ ಸ್ಮಾರಕ ಟ್ರಸ್ಟ್ ಸಂಚಾಲಕರು ಅಳಿಕೆ ದುರ್ಗಾ ಪ್ರಸಾದ್ ರೈ 20,000 ರೂಪಾಯಿದ ಸಗಾಯ ನಿಧಿನ ಒಪ್ಪ್ಯಾದ ಬೇಗಡೆ ಹುಷಾರಾವಡ್ ಪಣದ ಹಾರೈಸಿರು.
ಅಲ್ಲಿ ಭಾಗವಹಿಸಿದ ಹಿರಿಯ ವಿದ್ವಾಂಸ, ಯಕ್ಷಗಾನ ಚಿಂತಕ ಶ್ರೀ ಪ್ರಭಾಕರ್ ಜೋಶಿ ಹಾಗೂ ನಮ್ಮ ಟ್ರಸ್ಟ್ನ ಸಲಹೆಗಾರರು, ಅವರಿಗೆ ನಾನು ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೂ ನಮ್ಮ ಟ್ರಸ್ಟ್ನ ಎಲ್ಲ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ನೆರವೇರಿಸಲು ಎಲ್ಲ ಆಕ್ಟಿವಿಟಿ, ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸುವವರು ಶ್ರೀ ಪ್ರೊಫೆಸರ್ ಭಾಸ್ಕರ್ ರೈಗಳು. ಅವರಿಗೂ ಅವರ ನೆರವಿನಿಂದ ನಾವು ಈ ಸಮಾರಂಭವನ್ನು ನೆರವೇರಿಸ್ತಾ ಇದ್ದೇವೆ, ಸಮರ್ಪಕವಾಗಿ ನೆರವೇರಿಸ್ತಾ ಇದ್ದೇವೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಹಾಗೂ ಉಮೇಶ್ ಶೆಟ್ಟಿ ಉಬರಡ್ಕ ನಮ್ಮ ಸಂಬಂಧಿಯೂ ಹೌದು. ಅವರೇ ಈ ಯಾವಾಗಲೂ ನಮ್ಮ ಕಲಾವಿದರನ್ನು ಗುರುತಿಸುವ ಕೆಲಸ ಹಾಗೂ ಅದನ್ನು ಸಂಘಟಿಸುವ ಕೆಲಸದಲ್ಲಿ ಅವರು ನಮ್ಮ ಸಹಾಯಕರಾಗಿದ್ದಾರೆ. ಅವರಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೂ ಹರೇಕಳ ಲಕ್ಷ್ಮೀನಾರಾಯಣ ರೈಗಳು, ಅವರು ಯಾವಾಗಲೂ ನಮ್ಮ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಭಾಗವಹಿಸಿ ನಮಗೆ ತುಂಬ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೂ ಮತ್ತು ಇಲ್ಲಿ ಸೇರಿದ ನಮ್ಮವರೇ ಆದ ನಮ್ಮ ಟ್ರಸ್ಟ್ನ ಸದಸ್ಯರು ಮಹಾಬಲ್ ರೈ ಭಜನಿಗುತ್ತು ಅವರಿಗೆ ನಾನು ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಹಾಗೂ ನನ್ನ ಇನ್ನೊಬ್ಬರು ಈ ಟ್ರಸ್ಟ್ನ ಸದಸ್ಯರಾಗಿದ್ದ ಅಶೋಕ್ ಶೆಟ್ಟಿ ದರ್ಬೆ ಅವರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಹಾಗೂ ಸದಾಶಿವ ಶೆಟ್ಟಿ ಮತ್ತು ಕುಟುಂಬಕ್ಕೆ ನಮ್ಮ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ.
ಸದಾಶಿವ ಶೆಟ್ಟಿಗಾರ್ ಬೊಕ್ಕ ಕಲಾವತಿ ದಂಪತಿಲೇನು ಸಿದ್ದಕಟ್ಟೆದ ಅರಣ ಇಲ್ಲಡು ಮಾನಾದಿಗೆ ಮಲ್ತೇರು. ಗೌರವ ಸ್ವೀಕರಿಸಾದ ಪಾತೆರ್ನ ಸದಾಶಿವ ಶೆಟ್ಟಿಗಾರ್ ಕೀರ್ತಿಶೇಷ ಅಳಿಕೆಯರೇನ ದಿಂಜ ಎತ್ತರದ ವ್ಯಕ್ತಿತ್ವ. ಅರನ ಒಟ್ಟಿಗೆ ಒಂಜಿ ವೇಷ ಮಲ್ತದೆ. ಅರನ ಪುದರ್ದ ಗೌರವ ತಿಕ್ಕಿನಿಗೆ ಧನ್ಯತದ ಭಾವ ಮೂರ್ದನು ಪಂಡದು ಸೊಲ್ಮೆನ್ ಸಂದಾಯರು.
ಶ್ರೀ ದುರ್ಗಾ ಪರಮೇಶ್ವರ ಮೊದಲಾಳಿ ಮಾಡಿಕೊಡ್ತಾ ಇದ್ದೇನೆ. ಜೊತೆಗೆ ಹಿರಿಯರಾದಂಥ ಪ್ರಭಾಕರ್ ಜೋಶಿ ಅವರು, ಭಾಸ್ಕರ ರೈ ಕುಕ್ಕೋಳಿ, ಆಮೇಲೆ ಅಳಿಕೆ ರಾಮರೈಗಳ ಮಕ್ಕಳು, ಅಳಿಯ ಅವರೆಲ್ಲರಿಗೂ ಪ್ರೀತಿಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾನು ಭಾಗ್ಯವಂತನೋ ಅಭಾಗ್ಯವಂತನೋ ನನಗೆ ಎರಡೂ ಅರ್ಥ ಆಗುದಿಲ್ಲ. ಕಾರಣ, ಹಿರಿಯರಾದಂಥ ಅಳಿಕೆ ರಾಮಯ್ಯ ರೈಗಳು ಅವರ ವೇಷ ಒಂದೇ ನೋಡಿದ್ದು ನಾನು, ಸುಗ್ರೀವ ಮಾತ್ರ.
ಓ.
ಅಂದರೆ ನಾನು ತುಂಬ ಮಾಡಿದ್ದೆ, ಅವರು ಸುಗ್ರೀವ ಮಾಡಿದ್ದು. ಆವತ್ತೊಂದು ವೇಷ ನೋಡಿದ್ದೆ. ಅದಕ್ಕಿಂತ ಮೊದಲು ನಾನು ಅವರ ವೇಷವನ್ನು ನೋಡಲಿಲ್ಲ, ಅಂದರೆ ಅವಕಾಶ ಸಿಗಲಿಲ್ಲ. ಆಮೇಲೆ ಇಲ್ಲಿ ಇವರು ಶೀನಪ್ಪ ರೈಗಳು ಹಿರಣ್ಯಾಕ್ಷ ಮತ್ತು ಇಂದ್ರಜಿತ್ ಇಂಥದ್ದೆಲ್ಲ ಮಾಡುವಾಗ ವಿಠಲ್ ಶೆಟ್ಟರು ಕರೆದು ಹೇಳ್ತಿದ್ರು, ಸದಾಶಿವ ಅವರಿಗೆ ರಾಮಾಯಣ ತೂವೊಡಿತ್ತಿಲ್ಲ ಹಾಗೆ ಹೇಳ್ತಾ ಇದ್ರು. ಅಂದರೆ ಅಷ್ಟು ಎತ್ತರಕ್ಕೇರಿದಂಥ ವ್ಯಕ್ತಿಯವರ ಹೆಸರಿನಲ್ಲಿ ನನಗೆ ಸಿಕ್ಕಿದಂಥ ಈ ಗೌರವ ಸನ್ಮಾನ ಪ್ರೀತಿಪೂರ್ವಕವಾಗಿ ಸ್ವೀಕರಿಸ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಪ್ರೀತಿಪೂರ್ವಕವಾಗಿ ವಂದಿಸ್ತಾ ಇದ್ದೇನೆ. ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಈ ಅಳಿಕೆ ರಾಮಯ್ಯ ರೈ ಟ್ರಸ್ಟ್ನ ಪರವಾಗಿ ಇಂದಿನ ಪ್ರಧಾನ ವ್ಯಕ್ತಿ ಶ್ರೀ ಸಿದ್ದಕಟ್ಟೆ ಸದಾಶಿವ ಶೆಟ್ಟಿಗಾರ್ ಅವರು ನಮ್ಮ ಕಿಂಚಿತ್ ಧನ ಸಹಾಯವನ್ನು ಸ್ವೀಕರಿಸಿದ್ದಕ್ಕಾಗಿ ಟ್ರಸ್ಟ್ನ ಪರವಾಗಿ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಇಂದಿನ ಸಮಾರಂಭ.
ಕವಿ ಸಂಘಟಕರು ಕೆ ಲಕ್ಷ್ಮೀನಾರಾಯಣ ರೈ ಹರೇಕಳ ಸನ್ಮಾನ ಪತ್ರ ವಾಚಿಸಾಯರು. ಟ್ರಸ್ಟ್ ಸದಸ್ಯರು ಮಹಾಬಲ್ ಶೆಟ್ಟಿ ಭಜನೆಗುತ್ತು, ಅಶೋಕ್ ಶೆಟ್ಟಿ ದರ್ಬೆ, ಅಂಚನೆ ಶೆಟ್ಟಿಗಾರನ ಇಲ್ಲದಕ್ಲು ಈ ಪೊರ್ತೋಟಿಗೆ ಎತ್ತೇರು.
ದಿವಂಗತ ಅಳಿಕೆ ರಾಮಯ್ಯ ರೈ ಸ್ಮಾರಕ ಟ್ರಸ್ಟ್, ಬೆಂಗಳೂರು. ಯಕ್ಷಗಾನ ರಂಗದ ಅಭಿಜಾತ ಕಲಾವಿದ, ರಾಜ್ಯ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ದಿವಂಗತ ಅಳಿಕೆ ರಾಮಯ್ಯ ರೈ ಅವರ ಸ್ಮರಣಾರ್ಥ ಮೇ 19, 2025 ಸೋಮವಾರದಂದು ಸಿದ್ದಕಟ್ಟೆಯಲ್ಲಿ ಹಿರಿಯ ಯಕ್ಷಗಾನ ಕಲಾವಿದ, ಬಣ್ಣದ ವೇಷಧಾರಿ ಶ್ರೀ ಸಿದ್ದಕಟ್ಟೆ ಸದಾಶಿವ ಶೆಟ್ಟಿಗಾರ್ ಅವರಿಗೆ ಗೃಹ ಸನ್ಮಾನದೊಂದಿಗೆ 2024-25ನೇ ಸಾಲಿನ ಅಳಿಕೆ ಯಕ್ಷ ಸಹಾಯ ನಿಧಿ ನೀಡಿ ಪ್ರಶಸ್ತಿ ಪ್ರದಾನ ಸಹಿತ ಸಮರ್ಪಿಸಿದ ಸನ್ಮಾನ ಫಲಕ. ತೆಂಕುತಿಟ್ಟು ಯಕ್ಷಗಾನ ರಂಗದಲ್ಲಿ ಪ್ರಸ್ತುತ ಬಹುಬೇಡಿಕೆಯ ಕಲಾವಿದರಾದ ಸಿದ್ದಕಟ್ಟೆ ಸದಾಶಿವ ಶೆಟ್ಟಿಗಾರ್ ಅವರು 1965ರ ಡಿಸೆಂಬರ್ 17ರಂದು ಬಂಟ್ವಾಳ ತಾಲೂಕಿನ ಸಿದ್ದಕಟ್ಟೆಯಲ್ಲಿ ಜನಿಸಿದರು. ಬಾಬು ಶೆಟ್ಟಿಗಾರ್ ಮತ್ತು ಗಿರಿಜಮ್ಮ ಅವರ ಹೆತ್ತವರು. ಪ್ರಾಥಮಿಕ ಶಿಕ್ಷಣವಷ್ಟೇ ಓದು ನಿಲ್ಲಿಸಿ ತಮ್ಮ 18ನೇ ವಯಸ್ಸಿನಲ್ಲಿ ಯಕ್ಷಗಾನದತ್ತ ಆಕರ್ಷಿತರಾದ ಅವರು ಹಿರಿಯ ಕಲಾವಿದ ರೆಂಜಾಳ ರಾಮಕೃಷ್ಣ ರಾಯರಿಂದ ಯಕ್ಷಗಾನದ ಹೆಜ್ಜೆಗಾರಿಕೆಯನ್ನು ಕಲಿತರು. ಬಣ್ಣದ ವೇಷದ ದಂತಕತೆ ಎನಿಸಿದ್ದ ದಿವಂಗತ ಬಣ್ಣದ ಮಾಲಿಂಗರ ಹಾಗೆ ಹಲಬಗೆಯ ಬಣ್ಣದ ವೇಷಗಳ ಪಟ್ಟುಗಳನ್ನು ಅಭ್ಯಸಿಸಿ ಮೇಳದ ತಿರುಗಾಟಕ್ಕೆ ತೊಡಗಿದರು. ಅಗರಿ, ಬಲಿಪ, ಇರ, ಪದ್ಯಾನ ಭಾಗವತರು ಹಾಗೂ ಹಲವು ರೀತಿಯ ವೇಷಧಾರಿಗಳ ಒಡನಾಟಗಳಲ್ಲಿ ಓರ್ವ ಪರಿಪೂರ್ಣ ಕಲಾವಿದರಾಗಿ ಬೆಳೆದರು. ಸುಮಾರು 4.5 ದಶಕಗಳ ತಮ್ಮ ಕಲಾಯಾನದಲ್ಲಿ ಸದಾಶಿವ ಶೆಟ್ಟಿಗಾರರು ಕಟೀಲು 10 ವರ್ಷ, ಧರ್ಮಸ್ಥಳ 13 ವರ್ಷ, ಹೊಸನಗರ 10 ವರ್ಷ, ಎಡನೀರು 1 ವರ್ಷ ಮೇಳಗಳಲ್ಲಿ ಸಾರ್ಥಕ ಸೇವೆಗೈದು ಪ್ರಸ್ತುತ ಕಳೆದ 8 ವರ್ಷಗಳಿಂದ ಡಾಕ್ಟರ್ ಕೆ ಶ್ಯಾಮ್ ಭಟ್ ನೇತೃತ್ವದ ಹನುಮಗಿರಿ ಮೇಳದಲ್ಲಿ ಪ್ರಧಾನ ಬಣ್ಣದ ವೇಷಧಾರಿಯಾಗಿ ದುಡಿಯುತ್ತಿದ್ದಾರೆ. ಮಹಿಷಾಸುರ, ವರಾಹ, ಶೂರಪದ್ಮ, ರಾವಣ, ಕುಂಭಕರ್ಣ, ಸಿಂಹ, ಗಜೇಂದ್ರ, ಶೂರ್ಪನಖಿ, ಅಶಮುಖಿ, ಪೂತನಿ, ವೃತಜ್ವಾಲೆ ಮುಂತಾದ ಬಣ್ಣದ ವಿವಿಧ ಭೂಮಿಕೆಗಳಲ್ಲಿ ಅವರು ಜನಮನ ಸೆಳೆದಿದ್ದಾರೆ. ಶ್ರೀರಾಮ ಕಾರುಣ್ಯ ಪ್ರಸಂಗದ ಕಾಕಾಸುರನ ಪಾತ್ರ ಅವರದ್ದೇ ಪರಿಕಲ್ಪನೆಯಲ್ಲಿ ವಿಶೇಷ ರೀತಿಯಿಂದ ಅಭಿವ್ಯಕ್ತಗೊಂಡಿದೆ. ಯಕ್ಷಗಾನ ರಂಗದ ಸಾಧನೆಗಾಗಿ ಪೇಜಾವರ ಶ್ರೀ ಪ್ರಶಸ್ತಿ, ಕಟೀಲು ಅಸ್ರಣ್ಣ ಪ್ರಶಸ್ತಿ, ಬಣ್ಣದ ಮಾಲಿಂಗ ಪ್ರಶಸ್ತಿ, ಕೀಲಾರು ಪ್ರಶಸ್ತಿ, ಪೊಳಲಿ ಯಕ್ಷಕಲಾ ಪ್ರಶಸ್ತಿ ಇತ್ಯಾದಿ ಗೌರವ ಸನ್ಮಾನಗಳನ್ನು ಶೆಟ್ಟಿಗಾರ್ ಪಡೆದಿದ್ದಾರೆ. ಪ್ರಸ್ತುತ ಪತ್ನಿ ಕಲಾವತಿ, ಮಕ್ಕಳಾದ ದಿಲೀಪ್, ಸಂದೀಪ್ ಮತ್ತು ಕವಿತಾರೊಂದಿಗೆ ಸಿದ್ದಕಟ್ಟೆಯ ಸ್ವಗೃಹದಲ್ಲಿ ವಾಸವಾಗಿದ್ದಾರೆ. ಯಕ್ಷಗಾನ ಕಲಾ ಸಾಧಕ ಶ್ರೀ ಸಿದ್ದಕಟ್ಟೆ ಸದಾಶಿವ ಶೆಟ್ಟಿಗಾರ್ ಮತ್ತು ಅವರ ಕುಟುಂಬಕ್ಕೆ ಶ್ರೀದೇವರು ಆಯುರಾರೋಗ್ಯ ಸೌಭಾಗ್ಯಗಳನ್ನಿತ್ತು ಹರಸಲಿ, ಅವರ ಭವಿಷ್ಯ ಜೀವನ ಶಾಂತಿ ನೆಮ್ಮದಿಯಿಂದ ಸಾಗಲಿ ಎಂದು ಹಾರೈಕೆ. ಅಳಿಕೆ ದುರ್ಗಾಪ್ರಸಾದ್ ರೈ, ಸಂಚಾಲಕರು. ಡಾಕ್ಟರ್ ಎಂ ಪ್ರಭಾಕರ್ ಜೋಶಿ, ಪ್ರೊಫೆಸರ್ ಭಾಸ್ಕರ ಕುಕ್ಕುವಳ್ಳಿ, ಉಮೇಶ್ ಶೆಟ್ಟಿ ಉಬರಡ್ಕ, ವಸಂತ್ ಶೆಟ್ಟಿ ಬೆಳ್ಳಾರೆ ಗೌರವ ಸಲಹೆಗಾರರು.